ಈಗ ಮೂವಿ ಸ್ಟಾರ್ಟ್ ಆಕತ್ರಿ. ಸ್ಟಾರ್ಟ್ ಆದ್ರೊಳಗೆ ನಮಗೆ ಮೊದಲಿಗೆ ತೋರ್ಸೋದು ಏನಪ್ಪಾ ಅಂದ್ರೆ ಹೀರೋನ್ ಎಂಟ್ರಿ ತೋರಿಸ್ತಾರ. ಹೀರೋ ಒಂದು ಬೈಕ್ ಮ್ಯಾಗ ಬರ್ತಾನ. ಅಂದ್ರೆ ಇಲ್ಲಿಗೆ ಬೈಕಿನ ಹುಚ್ಚ ಒಂದ್ ಹೀರೋ ಇರ್ತತಿ ಅಂತ ನಮಗ್ ಗೊತ್ತಾಕತಿ. ಒಂದ್ ಬೈಕ್ ರೇಸ್ ಇರ್ತತ್ರಿ. ಅದ್ರ ಬೈಕ್ ರೇಸ್ ಅಂದ್ರೆ ಒಂದ್ ಮ್ಯಾಗ ಒಂದ್ ರಾಡ್ ಹಾಕಿರ್ತಾರ. ಆ ರಾಡ್ ಮೇಲಿಂದ ಹಾಶ್ ಆ ಒಂದ್ ಬೈಕ್ ಅನ್ನ ಮೂವ್ ಮಾಡ್ಬೇಕಾಗಿರ್ತತಿ. ಹಂಗ ಇಲ್ಲಿ ಹೀರೋ ಆ ಬೈಕ್ ಅನ್ನ ಮೂವ್ ಮಾಡಿ ಅಲ್ಲಿದ್ದ ಅಷ್ಟು ಮ- ದುಡ್ಡನ್ನ ಗೆಲ್ತಾನ್ರಿ ನಮ್ ಹೀರೋ. ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ ಹೀರೋ ಮತ್ತೆ ಹೀರೋನ್ ದೋಸ್ತ ಇಬ್ರು ಸೇರಿ ಆಟೋದಾಗ ಹೋಗಿರ್ತಾರೆ. ಹಂಗ ಮಳಿ ಬರ್ತಿರ್ತತಿ. ಬರುವಾಗ ಹೀರೋಯಿನಿ ಇಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾರೆ. ಇಲ್ಲಿ ಹೀರೋಯಿನಿ ಅವರು ಆ ಆಟೋ ಸಲುವಾಗಿ ಕೈ ಮಾಡ್ತಿರ್ತಾರ. ಆದ್ರ ಹೀರೋ ಕೈ ಹೊರಗೆ ಹಾಕಿ ಈ ಒಂದು ಆಟೋದಾಗ ನಾವು ಅದೀವಿ ಅಂತ ಹೇಳಿ ತೋರಿಸೋದ್ರೊಳಗಾಗಿನ ಹೀರೋಯಿನಿ ಮತ್ತೆ ಹೀರೋನ ಕೈ ಎರಡು ಟಚ್ ಹಾಕಾರ. ಟಚ್ ಆದಾಗ ಇಲ್ಲಿ ಶಾಕ್ ಹೊಡೆದಂಗ ಹೀರೋ ಆಕೈತಿ. ಹಂಗ ಇದು ಕೈ ಯಾರಿಗೆ ಶಾಕ್ ಹೊಡಿತು ಅಂತ ತಿಳ್ಕೊಬೇಕಂತ ಹೀರೋ ಅಲ್ಲಿಂದ ಆಟೋ ತರಬಿ ಮತ್ತೆ ಓಡಿ ಬರ್ತಾನ್ರಿ. ಅಂದ್ರೆ ಆಟೋ ಅಲ್ಲಿ ತರಬ್ ತರುವ ಬೇಷ ದೂರ ಡಿಸ್ಟೆನ್ಸ್ ಹೋಗಿರ್ತೈತ್ರಿ. ಇದೆಲ್ಲ ಹೀರೋ ತಿಳಿದ ಹೀರೋ ಮತ್ತೆ ಇಳಿದು ಬರೋದ್ರೊಳಗಾಗಿ ಹೀರೋ ಇದ್ದಾವ ಬಂದ ವೈಟ್ ಚೂಡಿದಾರ್ ಇದ್ದವ್ರು ಎಲ್ಲಾರು ಅಂತ ಕೇಳ್ತಾನ. ಯಾಕಂದ್ರೆ ಸ್ವಲ್ಪ ಅಟ್ಟ ನೋಡಿರ್ತಾನ್ರಿ, ವೈಟ್ ಚೂಡಿದಾರ ಉಟ್ಕೊಂಡ ಯಾವ್ದೋ ಹೆಣ್ಮಗಳು ಕೈ ಮಾಡಕತ್ತಾಳಂತ ಇಟ್ ಕಾಣಿರ್ತೈತಿ ಹೀರೋಗ. ಈಗ ಅಲ್ಲಿ ಬಸ್ ಸ್ಟಾಪ್ ಅಂತ ಬಂದ ಎಲ್ಲ ಬಸ್ ಒಳಗೂ ನೋಡ್ತಾನ್ರಿ. ಇಲ್ಲಿಯೂ ಆ ಒಬ್ಬ ಲೇಡಿ ಸಿಗಂಗಿಲ್ಲ. ಯಾಕಂದ್ರ ಇಲ್ಲಿ ಹೀರೋಯಿನ್ ಏನ್ ಮಾಡಿರ್ತಾಳಪ್ಪ ಅಂದ್ರೆ ಹೀರೋ ಬರೋದ್ರೊಳಗಾಗಿನ ವೈಟ್ ಚೂಡಿದಾರ ಮ್ಯಾಗ ಕರಿ ಜಾಕೆಟ್ ಅನ್ನ ಹಾಕೊಂಡಿರ್ತಾಳು. ಅದಕ್ಕೆ ಕನ್ಫ್ಯೂಸ್ ಆಕತ್ರಿ ಹೀರೋಗ. ಹೀರೋಯಿನ್ ಏನ್ ಕೇಳ್ತಾಳು, ಯಾರನ್ನ ಹುಡ್ಕ್ಯಾಡಕತ್ತೀರಿ ಅಂತ ಕೇಳ್ತಾಳು. ಅವಾಗ ಹೀರೋ ಇದ್ದಾಗ ಹೇಳ್ತಾನು, ಈಗ ಇಲ್ಲಿ ವೈಟ್ ಚೂಡಿದಾರ ಹಾಕೊಂಡಿದ್ದ ಆಕಿನ ಹುಡ್ಕ್ಯಾಡಕತ್ತಾನ ಅಂತ ಹೇಳ್ತಾಳು. ಅವಾಗ ಹೀರೋಯಿನಿಗೆ ಗೊತ್ತಾಕೈತಿ ನನ್ನ ಹುಡ್ಕ್ಯಾಡಕತ್ತಾನ ಅಂತ ಹೇಳಿ. ಅವಾಗ ಅವನನ್ನ ಆಟ ಆಡಿಸ್ಬೇಕಂತ ಹೇಳಿ ಏನ್ ಮಾಡ್ತಾನಪ್ಪ ಅಂದ್ರೆ ಹುಡುಗಿಯ ಅಡ್ರೆಸ್ ಕೊಡ್ತನು, ಆಟೋ ತಗೋ, ಆಟೋ ತಗೊಂಡು ನನ್ನ ಮನಿತನ ಬಿಡಾಕಂತ ಹೇಳಿ ಆ ಆಟೋ ಬೇರೆ ಆಟೋದಾಗ ಕೂತ ಹೋಗಿ ಬರ್ತಾರ್ರಿ ಹೀರೋ ಮತ್ತೆ ಹೀರೋಯಿನ್. ಇನ್ ಮ್ಯಾಗ ಏನ್ ಮಾಡ್ತಾರಂದ್ರ ಈ ಒಬ್ಬ ಹೀರೋಯಿನ್ ಇದ್ದಕ್ಕಿ ನನ್ನ ಹುಡುಕ್ಯಾಡ್ತಾನಂತ ಹೀರೋಯಿನ್ ಗೊತ್ತಿರ್ತೈತಿ. ಹೀರೋಯಿನ್ ಹೆಸರ ಇಂದು ಅಂತ ಹೇಳಿರ್ತೈತಿ. ಆ ಇಂದು ಗೊತ್ತಾಕತ್ರಿ ನನ್ನ ಹುಡುಕ್ಯಾಡಕತ್ತಾನೋ ಈ ಹೀರೋ ಅಂತ. ಅವನನ್ನ ಕಾಡಿಸ್ಬೇಕಂತ ಹೇಳಿ ಹೀರೋಯಿನ್ ಏನ್ ಮಾಡ್ತಿರ್ತಾಳಪ್ಪ ಅಂದ್ರೆ ಅವನಿಗೆ ತಪ್ಪಾದ ಅಡ್ರೆಸ್ ಕೊಡ್ತಿರ್ತಾಳು. ಹಂಗ ಏನ್ ಮಾಡ್ತಾಳಪ್ಪ ಅಂದ್ರೆ ಒಂದ್ ದಿವಸ ಆ ಹುಡುಗಿನ ಕರ್ಕೊಂಡ್ ಬರ್ತಾನೋ, ಆ ಒಂದ್ ಜಾಗದಾಗ ಹೋಗಿ ನಿಂದ್ರು ಅಂತ ಹೇಳ್ತಾಳು. ಅವಾಗ ಹೀರೋ ಏನ್ ಮಾಡ್ತಾನಪ್ಪ ಅಂದ್ರೆ ಆ ಜಾಗದಾಗ ನಿಂತಿರ್ತಾನ. ಅಲ್ಲಿ ಕೆಲವು ಜನರ ಹುಡುಗಿರನ್ನ ತೊಗೊಂಡ್ ಬರ್ತಾನ. ಇಲ್ಲಿ ಒಂದು ಕನ್ಫ್ಯೂಷನ್ ಆಕೈತಪ್ಪ ಅಂದ್ರೆ ಹೀರೋಯಿನ್ thanks ಕೊಡಕತ್ತಿ ಬರ್ತಿರ್ತಾರ. ಆದ್ರೆ ಹೀರೋ ಏನ್ ಮಾಡ್ತಾನಪ್ಪ ಅಂದ್ರೆ thanks ಕೊಡಲ್ದ ಆಕಿ ಹೀರೋಯಿನಿ ಕೈ ಮುಟ್ಟಲ್ದನ ಅಲ್ಲಿಂದ ಹಂಗ ಪಾಸ್ ಆಗಿ ಮುಂದೆ ಹೋಗ್ಬಿಡ್ತಾನ್ರಿ. ಒಟ್ರಿಗೆ thanks ಕೊಡ್ತಾನೋ, ಆದ್ರೆ ಆ ರೀತಿ ಶಾಕ್ ಹೊಡೆದ ರೀತಿ ಅನುಭವ ಅವಂಗಾಗಂಗಿಲ್ಲ. ಹಂಗ ಹೀರೋಯಿನ್ thanks ಕೊಡತ್ ಹೇಳ್ತಾನು, ಆದ್ರೆ ಹೀರೋಯಿನಿಗೆ ನಾನು ನಿನಗೆ thanks ಕೊಡಂಗಿಲ್ಲ ಇಟ್ ಹೇಳ್ತಾನ್ರಿ ಹೀರೋ. ಇನ್ ಮ್ಯಾಗ ವಿಲನ್ ತೋರಿಸ್ತಾರ್ರಿ. ವಿಲನ್ ಇದ್ದಾಗ ಏನ್ ಮಾಡ್ತಿರ್ತಾನಪ್ಪ ಅಂದ್ರೆ ಒಂದ್ ಅರಮನೆ ಇರ್ತೈತ್ರಿ, ಹಳಿ ಕಾಲದ ಅರಮನೆ ಇರ್ತೈತಿ. ಆ ಅರಮನೆಗೆ ಬೇರೆದವ್ರ ಹೆಸರಲ್ಲಿ ಇರ್ತೈತಿ. ಆದ್ರೆ ಈ ವಿಲನ್ಗ ಆ ಒಂದ್ ಅರಮನೆ ಜಾಗ ಬೇಕಾಗಿರ್ತೈತ್ರಿ. ಅದ್ರ ಸಲುವಾಗಿ ಕೋರ್ಟ್ನಾಗ ಜಗಳ ನಡೆದಿರ್ತೈತಿ. ಹಿಂಗ ಇದ್ದಾಗ ಒಬ್ಬ ಆ ಕೇಸ್ ತಗೊಂಡ್ ಬಳಕ ಒಬ್ಬ ವಕೀಲನ ಈ ವಿಲನ್ನ ಇಲ್ಲಿ ಕೊಲ್ತಾನ ಅನ್ನೋದು ನಮ್ಗೆ ತೋರಿಸ್ತಾರ. ಹಂಗ ಹೋಗಿ ಇನ್ ಮ್ಯಾಗ ಆ ಹೀರೋಯಿನಿಯ ತಂದೆಯವರನ್ನ ಅಂದ್ರ ಆ ಒಂದು ಅರಮನೆ ಜಾಗ ಏನಿರ್ತೈತಿಲ್ಲ, ಆ ಒಂದ್ ಜಾಗ ಇದ್ದಿದ್ದು ಹೀರೋಯಿನಿಯ ತಂದೆದ ಜಾಗ ಇರ್ತೈತ್ರಿ. ಅಲ್ಲಿ ಹೋಗಿ ಆ ಹೀರೋಯಿನಿ ತಂದೆಯನ್ನ ಕೊಲ್ಲಾಕತ್ತೆ ಹೋಗಾರ. ಹೋಗೋದ್ರೊಳಗಾಗಿ ಇಲ್ಲಿ ವಿಲನ್ ಏನ್ ಮಾಡ್ತಾನಪ್ಪ ಅಂದ್ರ ಹೀರೋಯಿನಿನ ನೋಡ್ತಾನ. ನೋಡಿ ಆಕಿ ಮ್ಯಾಗ ಮನಸ್ಸಾಗಿ ಮದುವೆ ಆದ್ರ ಆಕಿನ ಆಗ್ಬೇಕು ಅಂತ ಹೇಳಿ ಮನಿಯೊಳಗೆ ಹೋಗ್ಕನ್ರಿ. ಮನಿ ಒಳಗೆ ಹೋಗಿ ಆ ಒಬ್ಬ ಹೀರೋಯಿನಿ ತಂದೆಯನ್ನ ಭೇಟಿ ಹಾಕನು. ಭೇಟಿಯಾಗಿ ಇನ್ಮ್ಯಾಗ ಈ ದೊಡ್ಡ ಅರಮನೆ ಅಂತ ಜಾಗ ನಿಮ್ಗೆ ಸಿಗ್ತೈತಿ, ನೀವೇ ಇಟ್ಕೋರಿ ಅಂತ ಹೇಳ್ತಾನ. ಅಲ್ಲಿ ನಾಟಕ ಏನ್ ಮಾಡ್ತಾನಪ್ಪ ವಿಲನ್, ಇಷ್ಟು ದಿವಸ ನನಗೆ ಗೊತ್ತಿದ್ದಿಲ್ಲ ನೀವು ಅದಿರ ಅಂತ ಹೇಳಿ, ಇನ್ಮ್ಯಾಗ ಈ ಅರಮನೆ ಜಾಗ ನಿಮ್ದ ಅಂತ ಹೇಳಿ ಹೇಳ್ತಾನ್ರಿ ಆ ಒಬ್ಬ ಹೀರೋಯಿನಿ ಅಪ್ಪಗ. ಇಷ್ಟ ಆದ ಬಳಿಕ ಇನ್ ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ ಆ ಒಂದು ಅರಮನೆ ಇರುವಂತ ಮನಿ ಒಳಗ ಹೀರೋಯಿನಿ ಮಕ್ಕೊಂಡಿರ್ತಾಳ. ಅವಾಗ ರಾತ್ರಿ ಈ ಒಬ್ಬ ವಿಲನ್ ಹೋಗಿ ಆಕಿನನ್ನ ಮುಟ್ಟಬೇಕಂತ ಹೋಗ್ತಾನ. ಅಲ್ಲಿ ಏನು ಒಂದು ರೀತಿಯಿಂದ ಏನ್ ಕಾಣ್ತದಪ್ಪ ಅಂದ್ರ ಆ ಒಬ್ಬ ವಿಲನ್ಗ ಯಾರೋ ಬಂದ ಯಾವ್ದೋ ಕೈ ಬಂದ ಕತ್ತಿಯನ್ನ ಹಿಡಿದ ನನ್ನ ರುಂಡವನ್ನ ಕಡ್ದಂಗ ತೋರಿಸ್ತೈತಿ. ಇದರಿಂದ ಅಂಜಿ ಏನ್ ಮಾಡ್ತಾನಪ್ಪ ಅಂದ್ರ ವಿಲನ ಅಘೋರಿ ಅಂತ ಇರ್ತಾನ್ರಿ. ಆ ಅಘೋರಿ ಇದ್ಯಾಕ ಈಗ ವಿಲನ ಹೊಕ್ಕಾನು. ಹೋಗಿ ಕೇಳ್ತಾನು. ಕೇಳಿ ಯಾಕೆ ಈ ರೀತಿ ಆಗತತಿ ಅನ್ನೋದು ಕೇಳಿದ ಬಳಿಕ ಅವಾಗ ನಾಲ್ಕುನೂರು ವರ್ಷಗಳ ಹಿಂದಿಂದ ಕತಿ ಸ್ವಲ್ಪ ಅವನ ಪುನರ್ ಪೂರ್ವ ಜನ್ಮದ ಬಗ್ಗೆ ಸ್ವಲ್ಪ ಆ ಒಬ್ಬ ಅಘೋರಿ ಇದ್ದವ ಹೇಳ್ತಾನ. ಹಂಗ ಇಲ್ಲಿದ ಆ ಒಬ್ಬ ಪೂರ್ವ ಜನ್ಮದ ರಹಸ್ಯವನ್ನೆಲ್ಲ ಈ ಒಬ್ಬ ವಿಲನ್ಗೆ ಗೊತ್ತಾಗತ್ರಿ. ಪೂರ್ವ ಜನ್ಮದ ರಹಸ್ಯವನ್ನ ಹೇಳಿದ ಬಳಿಕ ಮತ್ತೊಂದ್ ಏನ್ ಹೇಳ್ತಾನಪ್ಪ ಅಂದ್ರ ನಿನ್ನಂಗ ನಿನ್ನ ವಿರೋಧಿ ಮತ್ತೊಂದ್ ಜನ್ಮ ತಾಳಿ ಬಂದಾನು. ಹಂಗ ಈಗ ಏನ ನೀ ಇಷ್ಟ ಪಡಕತ್ತದಿಲ್ಲ ಆ ಒಬ್ಬ ಹೀರೋಯಿನಿ ಸಹಿತ ಆ ಪೂರ್ಣ ಪೂರ್ವ ಜನ್ಮದ ಮತ್ತ ಜನ್ಮ ತಗೊಂಡ ಬಂದಾಳು. ಈ ಒಂದು ಗ್ರಹಣ ಬರ್ತೈತಿ. ಆ ಗ್ರಹಣ ಒಳಗಾಗಿನ ಆ ಒಬ್ಬ ಹೀರೋಯಿನಿಗೆ ಅಲ್ಲಿ ಆ ಮತ್ತೊಬ್ಬ ಹೀರೋಗ ಜನ್ಮ ನೆನಪು ಬತ್ತಪ್ಪ ಅಂದ್ರ ಬರ್ತೈತಿ. ಈ ಇಲ್ಲಂದ್ರ ಆ ಗ್ರಹಣ ಆದ ಬಳಿಕ ನೆನಪು ಬರ್ಲಿಲ್ಲ ಅಂದ್ರೆ ಯಾವುದೇ ರೀತಿಯಾಗಿ ಮ್ಯಾಗ ಆ ಪೂರ್ವ ಜನ್ಮದ ಅವ್ರಿಗೆ ನೆನಪು ಬರಂಗಿಲ್ಲ. ಅಷ್ಟ್ರೊಳಗಾಗಿ ನೀ ಏನ್ ಮಾಡ್ಬೇಕಪ್ಪ ಅಂದ್ರೆ ಆ ಒಬ್ಬ ಮತ್ತೊಬ್ಬ ಪೂರ್ವ ಜನ್ಮದ ಪಡ್ಕೊಂಡು ಏನ್ ಬಂದ ನಿನ್ನ ವಿರೋಧಿ ಅವನನ್ನ ಕೊಲ್ಬೇಕಂತ ಹೇಳಿ ಈ ಒಬ್ಬ ಅಘೋರಿ ಇದ್ದಾವ ಹೇಳ್ತಾನ. ಇನ್ನು ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ ಇನ್ ಮ್ಯಾಗ ಆ ವ್ಯಕ್ತಿನ ಹುಡುಕಾಡ್ಕೊಂಡು ಹೋಗ್ತಾರ್ರಿ. ಒಂದ್ ಹೆಸರು ಇಟ್ಕೊಂಡ ಆ ಒಬ್ಬ ಹೆಸರಿನವ್ರು ಯಾರು ಇರ್ತಾರಲ್ಲ ಅವ್ರನ್ನ ಕೊಲ್ಬೇಕಂತ ಹೇಳಿ ಒಂದ್ ಜಾಗ ಹೋಗಾರ. ಅಲ್ಲೇ ಏನಾಗಿರ್ತೈತಪ್ಪ ಅಂದ್ರೆ ಹೀರೋ ಮತ್ತ ಹೀರೋನ್ ದೋಸ್ತ ಕೂಡ ಅಲ್ಲೇ ಇರ್ತಾರ್ರಿ. ಹಂಗ ಒಬ್ಬ ಹೀರೋ ವಿಲನ ಮತ್ತು ಹೀರೋ ಇಲ್ಲಿ ಒಂದ್ ಹೋಟೆಲ್ದಾಗ ಭೇಟಿ ಆಕಾರು. ಚಾ ಕುಡ್ಕೋತ ಕೂತಾಗ ಅಲ್ಲೇ ಮುಂದೆ ಕೂತಿರ್ತಾರ. ಅವಾಗ ಒಬ್ಬ ವಿಲನ್ ಕಡೆ ಇದ್ದವ ಒಂದ್ ಹೀರೋಯಿನಿಯ ಫೋನ್ ಕಾಲ್ಸ್ ಡೀಟೇಲ್ಸ್ ಅನ್ನ ತಂದ ಕೊಡ್ತಾನ್ರಿ ವಿಲನ್ ಕೈಯಾಗ. ಅವಾಗ ಏನ್ ಅಂತಾನಪ್ಪ ಅಂದ್ರ ಈ ಹೆಚ್ಚಾಗಿ ಇದ ಫೋನಿಗೆ ಫೋನ್ ಹೋಗೈತಿ ಅಂತ ಹೇಳ್ತಾನ. ಆ ಒಂದ ನಂಬರ್ ಹೀರೋದ ಇರ್ತೈತ್ರಿ. ಹೀರೋಗೊಂದ್ ಬೇರೆ ಫೋನ್ ಬಂದ ಹೀರೋ ಫೋನ್ದಾಗ ಮಾತಾಡ್ತಿರ್ತಾನ. ಈ ಕಡೆ ಇಲ್ಲಿ ಆ ಅವ್ರ ಬಾಜುನ ನಿಂತ ವಿಲನ್ ಕೂಡ ಆ ಹೀರೋಗ ಫೋನ್ ಹಚ್ಚಿರ್ತಾನ. ವಿಲನ್ ಇದ್ದವ ಏನ್ ಮಾಡ್ತಾನಪ್ಪ ಅಂದ್ರ ಫೋನ್ ಹಚ್ಕೋತ ಇದ್ದಾಗ ಹೀರೋ ಇದ್ದವ ಆಮೇಲೆ ಅಲ್ಲೇ ಫೋನ್ ಟೇಬಲ್ ಮ್ಯಾಗ ಇಟ್ಟ ಹೋಗಿ ಬಿಡ್ತಾರ್ರಿ. ಹೀರೋ ಮತ್ತೆ ಆ ಹೀರೋನ್ ದೋಸ್ತ ಇಬ್ರು ಸೇರಿ ಹೊಕ್ಕಾರು. ಮತ್ತ ಫೋನ್ ಹಚ್ತಾನ್ರಿ ವಿಲನ್. ಅವಾಗ ಫೋನ್ ರಿಂಗ್ ಆಕತಿ. ರಿಂಗ್ ಆಗಿ ಇದ ನಂಬರ ನಮ್ದ ನಂಬರ್ ಬರತತಿ ಅಂತ ಹೇಳ್ತಾನು. ಅಷ್ಟ್ರೊಳಗ ಏನ್ ಗೊತ್ತಾಕತಿಪ್ಪ ಅಂದ್ರ ಅವ ಆ ಒಬ್ಬ ವ್ಯಕ್ತಿನ ಕೊಲ್ಬೇಕಂತ ಹೇಳಿ ಆ ವಿಲನ್ ಮಾಡ್ತಾನು. ಅಲ್ಲೇ ಇದ್ದ ಒಂದು ಕಬ್ಬಿನ ಶಲಾಖೆ ಇರ್ತದ್ರಿ. ಆ ಶಲಾಖೆಯನ್ನ ತಗೊಂಡ ತಗೊಂಡ ಒಗಿತಾನು. ಒಗಿಬೇಕು ಅನ್ನೋದ್ರೊಳಗಾಗಿ ಅಲ್ಲಿಂದ ಮತ್ತೊಂದ ಒಂದು ಕೆಬ್ಬನ್ ಈ ಸಿಕ್ಕ ಆ ಒಂದ್ ಸಲಾಕೆಗೆ ಬಡ್ದ ಆ ಸಲಾಕೆ ಇದ್ದಿದ್ದು ಹೋಗಿ ಟಿ ಸಿ ಒಳಗ ಅಂದ್ರ ಒಂದ್ ಟ್ರಾನ್ಸ್ಫಾರ್ಮರ್ ಇರ್ತತ್ರಿ. ಆ ಅದಕ್ಕೆ ಬಡದ ಬಳಿಕ ಅಲ್ಲಿ ಫಾಲ್ಟ್ ಆಕತಿ. ಇಲ್ಲಿ ಕೆಲವೊಂದಿಷ್ಟು ಪೊಲೀಸರು ಕುದುರೆ ಇರ್ತಾವ್ರಿ. ಅವೆಲ್ಲ ಛಿದ್ರ ಛಿದ್ರ ಆಗಾಕತ್ತಾವ. ಸ್ವಲ್ಪ ಸೌಂಡ್ ಹೆಚ್ಚಾಗಿ ಬಂದ ಬಳಿಕ ಅಲ್ಲಿ ಜನರು ಸಹಿತ ಓಡಾಡಕತ್ತಾರು. ಜನರ ಮಧ್ಯನ ಏನ್ ಮಾಡ್ತಾರಪ್ಪ ಅಂದ್ರೆ ಹೀರೋನು ಕೂಡ ಹಂಗ ಕಂಟಿನ್ಯೂ ಆಗಿ ಮುಂದೆ ಹೋಗಕತ್ತಾನು. ಅಷ್ಟ್ರೊಳಗ ಅಲ್ಲಿ ಒಂದು ಬಸ್ ಬಂದ್ ನಿಂದಿರ್ತೈತಿ. ಅದ್ರೊಳಗ ಹೀರೋಯಿನಿ ಇರ್ತಾಳು. ಅಂದ್ರ ಹೀರೋಯಿನ್ ಇದ್ದಕ್ಕೆ ಏನ್ ಮಾಡ್ತಾ ಇರ್ತಾರಪ್ಪ ಅಂದ್ರೆ ಆ ಬಸ್ಸಿನ ಒಳಗ ಕೂತ ಒಂದು ಹಾಡನ್ನ ಕೇಳ್ತಿರ್ತಾಳ. ಹಂಗ ಹೀರೋ ಇದ್ದವ ಬಂದ ಕುದುರೆ ಅಂಜಿ ಆ ಒಂದು ಕಿಟಕಿ ಅಂದ್ರೆ ಹೀರೋಯಿನಿ ಒಂದು ಕಿಟಕಿಯನ್ನ ಹಿಡ್ಕೊಂಡು ಕೂತಿರ್ತಾಳ. ಆ ಕಿಟಕಿ ಒಳಗ ಕಿಟಕಿ ಒಳಗ ಕೈ ಹಾಕಿ ನಿಂದ್ರುಗುಡದನ್ನ ಏನಾಕೈತಪ್ಪ ಅಂದ್ರೆ ಹೀರೋಗ ಆ ಹೀರೋಯಿನಿಯ ಕೈ ಟಚ್ ಆಕತ್ರಿ. ಟಚ್ ಆದ ಬಳಿಕ ಶಾಕ್ ಹೊಡೆದಂಗಿಲ್ಲ ಆಕತಿ. ಅಷ್ಟ್ರೊಳಗ ಏನಾಕೈತಪ್ಪ ಅಂದ್ರೆ ಬಸ್ ಮೂವ್ ಆಕತ್ರಿ. ಅದೆಲ್ಲ ವಿಷಯ ತಿಳಿದು ಏನ್ ಮಾಡ್ತಾನಪ್ಪ ಅಂದ್ರೆ ಆ ಒಬ್ಬ ಬಸ್ಸಿನಾಗ ಇರುವಂತ ಹೆಣ್ಮಗಳನ್ನ ಬೆನ್ನ ಹತ್ಬೇಕು ಅನ್ನೋದ್ರೊಳಗಾಗಿ ಬಸ್ ಅಲ್ಲಿಂದ ಹೋಗ್ಬಿಟ್ಟಿರ್ತೈತಿ. ಅವಾಗ ಏನ್ ಮಾಡ್ತಾನಪ್ಪ ಅಂದ್ರೆ ಈ ಹೀರೋ ಇದ್ದವ ಆ ಒಂದು ಕುದುರೆ ಬರ್ತೈತಿ ಪೊಲೀಸರದ. ಆ ಒಂದು ಕುದುರೆ ಮ್ಯಾಗ ಹತ್ತಿ ಕೂತ ಅಲ್ಲಿದಿಂದ ಆ ಬಸ್ಸಿನ ಬೆನ್ನತ್ತಿ ಹೀರೋ ಹೊಕ್ಕನು. ಹೋಗಿದ್ರೊಳಗಾಗಿನ ಹೀರೋಯಿನಿಯ ವೇಲ್ ಏನಿರ್ತತಿ ಅದು ಗಾಳ್ಯಾಗ ಹಾರಿ ಆ ಹೀರೋನ್ ಮಾರಿ ಮ್ಯಾಗ ಬೀಳ್ತತ್ರಿ. ಹೀರೋನ್ ಮಾರಿ ಮ್ಯಾಗ ಬಿದ್ದ ಬಳಿಕ ಅವಾಗ ಏನ್ ಗೊತ್ತಾಕತಿ ಅಂದ್ರ ಇಷ್ಟು ದಿವಸ ಕಾಡಾಕ ಕಾಡಿಸಿದ್ದ ಈಕಿನ ಎದಾಳು ಹೀರೋಯಿನಿ ಅಂತ ಗೊತ್ತಾಕತಿ. ಇನ್ ಮ್ಯಾಗ ಏನ್ ಮಾಡ್ತಾನಪ್ಪ ಅಂದ್ರ ಹಂಗ ತಾ ಯಾರದಾನೋ ಗೊತ್ತ ತಿಳಿಸ್ಕೊಡದನ ಮಾರಿಗೆಲ್ಲ ಆ ವೇಲನ್ನ ಕಟ್ಕೊಂಡ ಅಲ್ಲಿದಿಂದ ಹೀರೋ ಕುದುರೆ ಹತ್ತಿ ಹೋಗಿ ಬಿಡ್ತಾನ್ರಿ. ಹಂಗ ಇನ್ ಮಾತ್ ಮುಂದಿನ ಸೀನ್ದಾಗ ಏನ್ ತೋರ್ಸ್ತಾರಪ್ಪ ಅಂದ್ರ ಹೀರೋಯಿನಿ ಕಾಲೇಜ್ ಬಂದಿರ್ತಾಳ. ಎಕ್ಸಾಮ್ ಬರ್ಯಾಕ ಬಂದಾಗ ಹೀರೋ ಇದ್ದವ ಕೂಡ ಬೆನ್ನತ್ತಿ ಬರ್ತಾನ. ಬೆನ್ನತ್ತಿ ಬಂದ್ ಏನ್ ಹೇಳ್ತಾನಪ್ಪ ಅಂದ್ರ ಇನ್ ಮ್ಯಾಗ ನೀವು ಹುಡುಕಾಡೋದು ಬೇಡ, ಆ ಒಬ್ಬ ಹೀರೋಯಿನ್ ನನಗೆ ಸಿಕ್ಕಾಳು, ಇನ್ನಾತು ನಾವಿನ್ನ ಮದುವೆ ಹಾಕಿವಿ ಅಂತ ಹೇಳಿ ಅಲ್ಲಿದಿಂದ ಹೀರೋ ಇದ್ದವ ಹೋಗಿ ಬರ್ತಾನ ಅಟ್ ಹೇಳಿ. ಅವಾಗ ಹೀರೋಯಿನಿಗೆ ಆ ತಪ್ಪು ಇರುವಂತ ಮನುಷ್ಯನನ್ನು ಗುರ್ತ ಮಾಡ್ಯಾನ, ಅದಕ್ಕೆ ನಾ ಹೋಗಬೇಕಂತ ಹೇಳಿ ಅಲ್ಲಿದಿಂದ ಸಾಲಿದಿಂದ ಆ ಎಕ್ಸಾಮ್ ಅನ್ನ ಬಿಟ್ಟು ಅಲ್ಲಿ ಹೀರೋಯಿನ್ ಹೋಗಿ ಬಿಡ್ತಾವ. ಹೋಗಿ ಒಂದ್ ಕಡೆ ಕೂತಾಗ ಗೊತ್ತಾಕೈತಿ ನಮ್ಗೇನಪ್ಪಾ ಅಂದ್ರೆ ಹೀರೋ ಇದ್ದವ ನಾಟಕ ಮಾಡಿರ್ತಾನ ಅಂತ ಗೊತ್ತಾಕತ್ರಿ. ಯಾಕಂದ್ರ ಅವ್ನ ದೋಸ್ತನ ತಗೊಂಡ ಹೆಣ್ಮಕ್ಳ ವೇಷವನ್ನ ಹಾಕಿ ಹಿಂಗ ಕುಡ್ಸಿರ್ತಾನ ಅನ್ನೋದು ಗೊತ್ತಾಕತಿ. ಇಲ್ಲಿ ಹೀರೋ ಮತ್ತ ಹೀರೋಯಿನ್ ಅವರು ಇಬ್ರು ಒಬ್ರಿಗೊಬ್ರು ಪ್ರೀತಿ ಮಾಡ್ತಾರ ಅನ್ನೋದು ನಮಗೆ ಗೊತ್ತಾಕತಿ. ಹೀರೋಯಿನಿ ಮತ್ತ ಹೀರೋ ಇಬ್ರು ಸೇರಿ ಒಂದ್ ಕಡೆ ನಿಂತಾಗ ಆ ಒಂದು ನಿಂತಿದ್ದ ಜಾಗವನ್ನ ಅವ್ರು ನಿಂತಿದ್ದನ್ನ ಹೀರೋಯಿನಿಯ ತಂದೆ ನೋಡ್ತಾನ. ನೋಡದ ಹೀರೋನನ್ನ ಬಡದ ಅಲ್ಲಿಂದ ಕರ್ಕೊಂಡ ಆ ಹೀರೋಯಿನ ಮನಿಗ್ ಕರ್ಕೊಂಡ್ ಬಂದ್ಬಿಡ್ತಾನ. ಹಂಗೆ ಇಷ್ಟ ಆದ ಬಳಿಕ ಏನ್ ಮಾಡ್ತಾನಪ್ಪ ಅಂದ್ರ ಹೀರೋ ಹೀರೋ ಇದ್ದವ ಹೀರೋಯಿನಿಯ ಮನೆಗೆ ಹೊಕ್ಕಾನು. ಇವ್ ಮನಿಗೆ ಬರೋದ್ರೊಳಗ ಇನ್ನ ಹೀರೋಯಿನ್ ಎಲ್ಲಾ ವಿಷಯವನ್ನ ಹೇಳಿರ್ತಾಳ್ರಿ ತನ್ನ ತಂದೆಗೆ. ನಾ ಹೇಳ್ಬೇಕಾಗಿತ್ತು, ಅದಕ್ಕೆ ನನ್ನ ಕೈಯಲ್ಲಿ ಹೇಳಕ್ ಆಗ್ಲಿಲ್ಲ ಅಂತ. ಈಗ ಆ ಒಂದ ವಿಷಯವನ್ನ ಪೂರ್ತಿ ಮನ್ಗಂಡಿರ್ತಾನ್ರಿ ಹೀರೋಯಿನಿಯ ತಂದೆ. ಮನ್ಗಂಡ ಬಳಕ ಈಗ ಏನಾಕೈತಪ್ಪ ಅಂದ್ರ ಹೀರೋ ಬಂದ್ ಕೂಡ್ಲೆ ಮನಿಗೆ ಅವಾಗ ತಂದೆ ಏನ್ ಹೇಳ್ತಾನು, ಇನ್ನ ಅವಾಗ ಮೊದಲ ಹೇಳ್ಬೇಕಾಗಿತ್ತು, ನಿನ್ ಮ್ಯಾಗ ಕೈ ಮಾಡಿದ್ ನನ್ ತಪ್ಪಾತು, ಇನ್ನ ಆ ಹೀರೋಯಿನಿನ ನಿನಗ ಮದ್ವಿ ಮಾಡ್ಕೊಡ್ತೀನಿ ಅಂತ ಇಷ್ಟ ಹೇಳ್ತಾನ್ರಿ ಹೀರೋಯಿನಿಯ ತಂದೆ. ಈ ವಿಷಯವನ್ನ ಹಿ ಅಲ್ಲೇ ವಿಲನ್ನು ಕೂಡ ಇರ್ತಾನ್ರಿ ಅದ ಮನ್ಯಾಗ. ಇದ್ದಾಗ ಈ ವಿಷಯ ಅವಂಗ ತಡ್ಕೊಳಕ್ ಆಗಂಗಿಲ್ಲ. ಅಲ್ಲೇ ಇದ್ದ ಏನಾಕೈತಪ್ಪ ಅಂದ್ರ ಇನ್ನ ವೇಲ್ ಅಲ್ಲೇ ಕೈಯಾಗಿರ್ತೈತ್ರಿ. ಹೀರೋಯಿನಿಯ ವೇಲ್ ಕೈಯಾಗ ಹೀರೋನ್ ಕೈಯಾಗ ಕಿಸ್ಕೊಂಡ ಬಂದ ಹೀರೋಯಿನ್ ತಂದೆ ಅಂತ ವಿಲನ್ ಬರ್ತಾನ. ಬಂದ ಆ ವೇಲ್ ಹಿಡ್ಕೊಂಡನ ಆ ಆ ಹೀರೋಯಿನ್ ತಂದೆಗೆ ಕುತ್ತಿಗೆಗೆ ಹಾಕಿ ಅಲ್ಲಿಂದ ಕುತ್ತಿಗೆಯನ್ನ ಕಟ್ಟಿ ಆ ವೇಲ್ ಕಟ್ಟಿ ಅವನನ್ನ ಕೊಲ್ತಾನ್ರಿ ವಿಲನ. ಈ ವಿಲನ್ ಕೊಂದಿದ್ದ ಏನಾಕೈತಪ್ಪ ಅಂದ್ರೆ ಸ್ವಲ್ಪ ಮನಿಪುಲೇಟ್ ಮಾಡಿ ಏನ್ ಮಾಡ್ತಾರ ಅಂದ್ರೆ ಹೀರೋನ ತಂದೆನ ಕೊಂದಾನು ಅನ್ನುವಂತ ಒಂದು ದೃಶ್ಯವನ್ನ ತೋರಿಸ್ತಾರ. ಅಷ್ಟ್ರೊಳಗ ಆ ಒಬ್ಬ ಹೀರೋಯಿನಿ ಬಂದು ನೋಡಿದ್ರೊಳಗಾಗಿನೂ ಕೂಡ ಏನ್ ಅನ್ಸತ್ತೆ ಹೀರೋಯಿನಿಗೆ, ನನ್ನ ತಂದೆನ ಹೀರೋನ ಕೊಂದಾನು ಅಂತ ಆಕಿಗೂ ಅನ್ಸಾಕತ್ತೈತ್ರಿ. ನನ್ನ ತಂದೆನ ಈ ಒಬ್ಬ ಹೀರೋನ ಕೊಂದಾನು ಅಂತೇಳಿ ಹೀರೋಯಿನಿಗೆ ಅನಿಸಿ ಅವನನ್ನ ಭಯಕತ್ತಾಳು. ಇನ್ ಬೇಡ ದವಾಖಾನೆ ತಗೊಂಡು ಹೋಗೋಣ ಹೆಲಿಕಾಪ್ಟರ್ ಮೂಲಕ ವಿಲನ್ ಇದ್ದವ ಆ ತಂದೆನ ಹೀರೋಯಿನ ಎಲ್ಲರನ್ನೂ ಸೇರ್ಸ್ ಕುಣ್ಸ್ಕೊಂಡ ಹೊಂಟಿರ್ತಾನು. ಇಲ್ಲಿ ಹೀರೋ ಅದನ್ನ ತಡಿಬೇಕಂತ ಎಷ್ಟು ಪ್ರಯತ್ನ ಪಟ್ಟರು ಆಗೋದಿಲ್ಲ. ಹಂಗ ಈಗ ಏನ್ ಮಾಡ್ತಾನಪ್ಪ ಅಂದ್ರ ಆ ಹೆಲಿಕಾಪ್ಟರ್ ಮ್ಯಾಗ ಟೇಕಪ್ ಆಗುವಾಗನ ಮನಿ ಮ್ಯಾಗ ಏರಿ ಹೀರೋ ಇದ್ದವ ಆ ಒಂದು ಹೆಲಿಕಾಪ್ಟರ್ನ ಹಿಡ್ಕೊತಾನ. ಹಿಡ್ಕೊಂಡು ಹಂಗ ಹೆಲಿಕಾಪ್ಟರ್ ಗುಡ್ಡಗಾಡದೊಳಗೆ ಹೊಂಟಾಗ ಆ ಹೀರೋಯಿನಿಯ ಮತ್ತೊಂದು ಕೈ ಟಚ್ ಆಗಿ ಮತ್ ಅಲ್ಲಿ ಏನಾಕತ್ತಪ್ಪ ಅಂದ್ರೆ ಹೀರೋಗ ಶಾಕ್ ಹೊಡೆದಂಗಾಗಿ ಅಲ್ಲಿದಿಂದ ಕೆಳಗ ಬಿದ್ದು ಬಿಡ್ತಾನ. ಅಂದ್ರೆ ಒಂದ್ ನೀರ್ ಇರ್ತೈತ್ರಿ, ನೀರಾಗ ಬೀಳ್ತಿರ್ತಾನ. ಇಲ್ಲಿ ಏನ್ ತೋರಿಸ್ತಾರಪ್ಪ ಅಂದ್ರೆ ಇಲ್ಲಿಂದ ಸ್ವಲ್ಪ ಫ್ಲಾಶ್ ಬ್ಯಾಕ್ ಅನ್ನ ತೋರಿಸ್ತಾರ. ಅಂದ್ರೆ ನಾಲ್ಕು ನೂರು ವರ್ಷಗಳ ಹಿಂದೆ ಇರುವಂತ ಉದಯಗಡ ಅನ್ನುವಂತ ಒಂದು ರಾಜ್ಯವನ್ನ ಇಲ್ಲಿ ತೋರಿಸ್ತಾರ. ಇನ್ನ ಕತಿ ಫ್ಲಾಶ್ ಬ್ಯಾಕ್ ಹೋದ ಬಳಿಕ ನಾಲ್ಕು ನೂರು ವರ್ಷಗಳ ಹಿಂದಿನ ಕಥೆಯನ್ನ ತೋರಿಸ್ತಾರ. ಅಲ್ಲಿ ಉದಯಗಡ ಅನ್ನುವಂತ ರಾಜ್ಯ ಇತ್ತು. ವಿಕ್ರಮ್ ಸಿಂಗ ಅನ್ನುವಂತ ಒಬ್ಬ ರಾಜ ಇದ್ದ. ಆ ರಾಜನ ಮಗಳಾಗಿನ ಮಿತ್ರಾವಿಂದ ದೇವಿ ಅನ್ನುವಂತ ಯುವರಾಣಿ ಇರ್ತಾಳ್ರಿ. ಹಂಗ ಈ ಕಡೆ ಈ ವಿಲನ್ ಪಾತ್ರ ಏನಾಗಿರತ್ತಪ್ಪ ಅಂದ್ರ ರಣದೇವ ಅಂತ ಹೇಳಿ ಇವನ ಪಾತ್ರ ಇರ್ತತಿ. ಹಂಗ ಅಲ್ಲಿ ಆ ಒಬ್ಬ ಹೀರೋನ್ ಪಾತ್ರ ಹೆಸರು ಭೈರವ ಅಂತ ಇರ್ತತಿ ಅನ್ನೋದು ನಮ್ಗೆ ಗೊತ್ತಾಕತಿ. ಹಂಗ ಇಷ್ಟೇ ಎಲ್ಲಾ ಚರ್ಚೆಯನ್ನ ಮಾಡ್ಕೋತ ಇರುವಾಗ ಏನಾಗಿರ್ತಪ್ಪ ಅಂದ್ರೆ ಶೇರ್ ಖಾನ್ ಅನ್ನುವಂತ ಬಲಿಷ್ಠವಾದ ತನ್ನ ಸೈನ್ಯವನ್ನ ತಗೊಂಡ ಈಗ ಆ ಒಂದು ಉದಯಗಡ ರಾಜ್ಯದ ಮೇಲೆ ಅಟ್ಯಾಕ್ ಮಾಡಕ್ ಬಂದಿರ್ತಾನ್ರಿ. ಇನ್ನ ಬರ್ತಿರ್ತಾನ ಅನ್ನೋದು ಸುದ್ದಿ ಈಗ ವಿಕ್ರಮ್ ಸಿಂಗ್ ಅನ್ನುವಂತ ರಾಜಾಗ ಮುಟ್ಟಿರ್ತತಿ. ಭೈರವ ಮತ್ತ ಈ ರಣದೇವ ಇಬ್ರು ಸೇರಿ ಯುವರಾಣಿನ ಇಷ್ಟಪಡ್ತಿರ್ತಾರ. ಇಲ್ಲಿ ಯುವರಾಣಿ ಇದ್ದಕ್ಕಿ ಭೈರವನನ್ನ ಎಷ್ಟ ಇಷ್ಟಪಡ್ತಿರ್ತಾಳೋ ಅನ್ನೋದು ನಮ್ಗೆ ತೋರಿಸ್ತಾರ. ಇನ್ ಮ್ಯಾಗ ಯಾರ ಯುವರಾಣಿನ ಮದುವೆ ಆಕಾರಲ್ಲ ಅವ್ರಿಗೆ ಅರ್ಧ ರಾಜ್ಯ ಕೊಡ್ಬೇಕು ಅಂತ ಹೇಳ್ತಾನ. ಅವಾಗ ರಣದೇವ ಒಂದ್ ಏನ್ ಮಾಡ್ತಾನಪ್ಪ ಅಂದ್ರೆ ಹೀರೋಯಿನ್ ಅಂದ್ರೆ ಆ ಒಬ್ಬ ಯುವರಾಣಿಯ ಮೈ ಮೇಲೆ ಇರುವಂತ ಅರಿವಿಯನ್ನ ಎಳೆದ, ವೇಲನ್ನ ಎಳೆದ ಮತ್ತ ಬರ್ಚಿ ಬರ್ಚಿಯ ರೀತಿ ಇರ್ತೈತ್ರಿ. ಅದಕ್ಕ ಸುತ್ತಿ ಆ ಒಂದು ರಥಕ್ಕ ಒಗಿತಾನು. ಆ ರಥಕ್ಕೆ ಒಗದ ಬಳಿಕ ಅಲ್ಲಿಂದ ಕುದುರೆಗಳು ಓಡಾಕತ್ತಾವ. ಒಂದ್ ಏನ್ ಚಾಲೆಂಜ್ ಮಾಡ್ತಾನಪ್ಪ ಅಂದ್ರ ಈ ಒಂದು ವೇಲನ್ನ ಯಾರು ತಗೊಂಡ್ ಬಂದ ನಮ್ಮಿಬ್ಬರೊಳಗ ಯಾರು ತಗೊಂಡ್ ಬಂದ್ ಇಲ್ಲಿ ಹೀರೋಯಿನಿಗೆ ಕೊಡ್ತಾರೋ ಆ ಒಬ್ರು ಗೆದ್ದಂಗ ಅವಾಗ ಹೀರೋಯಿನ್ ಅವರು ಮದುವೆ ಆಗ್ಬೋದು ಅಂತ ಈಗ ರಣದೇವ ಇದ್ದವ ಹೇಳ್ತಾನ್ರಿ. ಭೈರವ ಮತ್ತು ರಣದೇವ ಇಬ್ರು ಸೇರಿ ಆ ಒಂದು ರಥದ ಬೆನ್ನತ್ತಿ ಹೊಕ್ಕಾರ. ಇನ್ ಮ್ಯಾಗ ಆ ಒಂದು ಕುದುರೆಯ ಮ್ಯಾಗ ಕೂತ ಆ ಒಂದು ರಥದ ಬೆನ್ನತ್ತಿ ಹೋಗಿರ್ತಾರ. ಇಲ್ಲಿ ಏನ್ ಮಾಡ್ತಾನಪ್ಪ ಅಂದ್ರ ಮುಂದೆ ಹೋಗೋದ್ರೊಳಗಾಗಿ ಒಂದು ಮರಳು ಇರ್ತೈತಿ. ಆ ಮರಳೊಳಗ ಯಾವುದೇ ವಸ್ತು ಬಿದ್ರ ಒಳಗ ಎಳ್ಕೊಂಡ್ ಬಿಡ್ತಿರ್ತೈತಿ. ಅಂದ್ರ ಅಲ್ಲಿ ಮರಳ ಆ ರೀತಿಯಾಗಿ ಇರ್ತೈತಿ. ಇವಾಗ ಏನ್ ಮಾಡ್ತಾರಪ್ಪ ಅಂದ್ರೆ ಈ ಕುದುರೆಗಳು ಸಹಿತ ಎಲ್ಲ ಹೋಗಿ ಮರಳೊಳಗೆ ಬಿಡುವಾಗ ಆ ಕುದುರೆಗಳನ್ನ ತಡಿತಾನ. ಅಂದ್ರ ರಥ ಏನಾಗಿರ್ತೈತ್ರಿ, ರಥ ಇದ್ದಿದ್ದು ಮರಳೊಳಗೆ ಹೋಗಿ ಸಿಕ್ಕೊಂಡಿರ್ತೈತಿ. ಆ ಎಷ್ಟೇ ಕುದುರೆಗಳು ಆ ರಥವನ್ನ ಜಗಿದ್ರ ಬರ್ತಿರಂಗಿಲ್ಲ. ಅದ್ರ ಸಲುವಾಗಿ ಏನ್ ಮಾಡ್ತಿರ್ತಾರಪ್ಪ ಅಂದ್ರೆ ಇನ್ನ ಆ ರಥಗಳ ಕುದುರೆಗಳ ಲಗಾಮನ್ನ ಕತ್ತರಿಸ್ಬೇಕು ಅನ್ನೋದ್ರೊಳಗಾಗಿ ಕಾಲಲ್ಲಿ ಇರುವಂತ ಒಂದ ಚಾಕುವನ್ನ ತಗೊಂಡ ಕತ್ತರಿಸ್ಬೇಕು ಅನ್ನೋದ್ರೊಳಗಾಗಿ ಆ ರಣದೇವ ಏನ್ ಮಾಡ್ತಾನಪ್ಪ ಅಂದ್ರ ಆ ಒಂದು ಏನ್ ಹೇಳ್ತಾನ ಅಂದ್ರೆ ಕುದುರೆನ ಉಳಿಸ್ತೀವಿ ಅಥವಾ ಮಹಾರಾಣಿಯ ಪ್ರಾಣವನ್ನು ಆ ಅರ್ಬಿ ನನಗ್ ಕೊಡ್ತೀವಿ ಅಂತ ಕೇಳ್ತಾನ. ಅವಾಗ ಆ ವೇಲನ್ನ ಬಿಟ್ಟು ಏನ್ ಮಾಡ್ತಾನಪ್ಪ ಅಂದ್ರೆ ಆ ಕುದುರೆನ ಎಲ್ಲಾ ಲಗಾಮನ್ನ ಕಟ್ ಮಾಡ್ತಾನ್ರಿ ಭೈರವ. ಕಟ್ ಮಾಡ್ತಾನ. ಭೈರವ ಕಟ್ ಮಾಡಿ ಇನ್ನೇನ್ ನಿನ್ ಪಾರ ಆಗ್ಬೇಕು ಅನ್ನೋದ್ರೊಳಗಾಗಿನ ಹೀರೋ ಅಂದ್ರ ಆ ರಣದೇವ ಇದ್ದವ ಬಂದ ಅವನನ್ನ ಒದಿತಾನ. ಒದ್ದ ಬಳಿಕ ಮತ್ತ ಆ ಮರ ಭೈರವ ಇದ್ದವ ಆ ಮರಳೊಳಗನ ಹೋಗಿ ಬೀಳ್ತಾನ. ಬಿದ್ದ ಅದ ರಥ ಮುಳುಗ್ತಿರ್ತೈತಿ, ಅದ್ರ ಮ್ಯಾಗ ಹೋಗಿ ನಿಂದಿರ್ತಾನ. ಇಲ್ಲಿಂದ ಈ ಇನ್ನೇನು ಇವ್ ಪಾಸ್ ಆಗಿ ಹೊಕ್ಕಾನ್ರಿ. ಪಾದ ಬಳಿಕ ಇಲ್ಲಿ ಏನಾಕೈತಪ್ಪ ಅಂದ್ರೆ ಆ ಒಂದು ಕುದುರೆ ಒಳಗ ಅಂದ್ರೆ ಈಗ ಏನ್ ಭೈರವನ ಕುದುರೆ ಇರ್ತೈತಲ್ಲ ಆ ಕುದುರೆ ಈಗ ಇಲ್ಲಿ ಬರ್ತೈತಿ. ಬಂದ ಆ ಭೈರವನನ್ನ ಕಾಪಾಡ್ತೈತಿ. ಅಲ್ಲಿ ಮರಳದಾಗಿಂದ ಹೊರಗೆ ತೆಗೆದ ಭೈರವನನ್ನ ಕಾಪಾಡಿ ಮತ್ತ ಮರಳು ಎಲ್ಲಿ ಬರ್ತೈತಪ್ಪ ಅಂದ್ರ ಇನ್ನೇನ್ ತುಸುದ್ರೊಳಗ ಇರ್ತೈತ್ರಿ. ಅವಾಗ ಅಷ್ಟ್ರೊಳಗ ಆ ಒಂದು ವೇಲನ್ನ ತಗೊಂಡ ಹೀರೋ ಇದ್ದವ ಏನ್ ಮಾಡ್ತಾನಪ್ಪ ಅಂದ್ರೆ ಇಲ್ಲಿ ಜಯಶಾಲಿ ಹಾಕನ್ರಿ. ಅಂದ್ರೆ ಗೆರಿಗೆ ಬರುವುದ್ರೊಳಗಾಗಿನ ಆ ರಣದೇವನ ಕೈಯಾಗಿಂದ ಆ ಒಂದು ವೇಲನ್ನ ತಗೊಂಡ ಹೀರೋನ ಆ ಒಂದು ಗೆರೆಯನ್ನ ದಾಟ್ತಾನ್ರಿ ಅನ್ನೋದು ನಮಗ್ ತೋರಿಸ್ತಾರ. ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ ಇಲ್ಲಿ ಭೈರವ ಗೆದ್ದಿರ್ತಾನೋ, ಇಡೀ ರಾಜ್ಯದ ಜನ ಎಲ್ಲಾ ಖುಷಿ ಪಡ್ತಿರ್ತಾರೋ. ಹಂಗ ಈ ಒಬ್ಬ ರಣದೇವನನ್ನ ಬಹಿಷ್ಕಾರ ಹಾಕ್ಬಿಡ್ತಾರ್ರಿ. ಅಂದ್ರ ಆ ರಾಜ್ಯದೊಳಗೆ ಇರಂಗಿಲ್ಲ ಅಂತ ಹೇಳಿ. ಇಲ್ಲಿ ಎಲ್ಲಾ ಜನರು ಆ ಒಬ್ಬ ಖುಷಿಯಿಂದಿದ್ದಾಗ ಒಬ್ಬ ವಿಕ್ರಮ ಸಿಂಗ್ ಅಂದ್ರೆ ಯುವರಾಣಿಯ ತಂದೆ ಈ ಒಂದ ಭೈರವ ಗೆಲ್ಲಬಾರದು ಅನ್ನುವ ಉದ್ದೇಶ ನಮ್ದು ಇತ್ತು. ಯಾಕಂದ್ರೆ ಈ ಮನೆತನ ರಾಜ್ಯ ಸಲುವಾಗಿ ತನ್ನ ಪ್ರಾಣವನ್ನ ಕೊಡಕ್ಕೂ ಹಿಂಸರಂಗಿಲ್ಲ. ಅಕಸ್ಮಾತ್ ಆಗಿ ನಾಳೆ ಪ್ರಾಣವನ್ನ ಈ ಕೊಟ್ಟಂದ್ರ ನನ್ನ ಮಗಳ ಕತಿ ಹಂಗ ಹಿಂಗತ್ತಾನು.
ಅಷ್ಟ ಅಂದ್ರ ಇಲ್ಲಿ ಶೇರ್ ಖಾನು ಕೂಡ ಆಕ್ರಮಣಕ್ಕೆ ಸಜ್ಜಾಗತ್ತಾನು ಅನ್ನೋದು ವಿಷಯನು ಯುವರಾ ಯುವರಾಣಿಯ ತಂದೆ ವಿಕ್ರಮ್ ಸಿಂಗ್ ಮಾತಾಡ್ತಾನು. ಮಾತಾಡಿ ಈಗ ಏನಾಕೈತಪ್ಪ ಅಂದ್ರ ಆ ಭೈರವ ಇದ್ದಾವ ಆ ಒಬ್ಬ ಯುವರಾಣಿಯನ್ನ ಮದುವೆ ಆಗೋದು ತಲೆಯಾಗಿಂದ ತೆಗಿತಾನ್ರಿ. ಇನ್ ಮಾತ್ ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರ ಒಂದ್ ವೃತವನ್ನ ಮಾಡ್ತಿರ್ತಾರ್ರಿ. ಆ ರಾಜ್ಯದಕ್ಕೆ ಒಳ್ಳೆ ಒಳ್ಳೇದಾಗ್ಲಿ ಅನ್ನೋ ಸಲುವಾಗಿ ಒಂದು ವೃತವನ್ನ ಆಚರಣೆ ಮಾಡ್ತಿರ್ತಾರ. ಆ ಆಚರಣೆ ಎಲ್ಲಿ ಮಾಡ್ಬೇಕಾಗಿರ್ತೈತೆ ಅಂದ್ರೆ ಕಾಲ ಭೈರವನ ಗುಡಿ ಅಂತ ಹೇಳಿ ಒಂದು ಬೆಟ್ಟದೊಳಗೆ ಗುಡಿ ಇರ್ತೈತಿ. ಆ ಗುಡಿ ಹೋಗಿ ಆಚರಣೆ ಮಾಡ್ಬೇಕಾಗಿರ್ತೈತಿ. ಇಲ್ಲಿ ಭೈರವ ಮತ್ತು ಯುವರಾಣಿನ ಕರ್ಕೊಂಡ ಎಲ್ಲಾ ಒಂದು ತುಸು ಸೈನಿಕರನ್ನ ತಗೊಂಡ ಆ ಒಂದ್ ಜಾಗಕ್ಕೆ ಹೋಗ್ತಾರು. ಹೋಗಿ ಅಲ್ಲಿ ಆ ಒಂದ್ ವೃತವನ್ನ ಆಚರಣೆ ಮಾಡುವಾಗ ಹೀರೋಯಿನಿಗೆ ಸಿಟ್ಟು ಬಂದ, ಯಾಕಂದ್ರೆ ಯುವರಾಣಿಗೆ ಸಿಟ್ಟು ಬರ್ತೈತಿ. ಸಿಟ್ಟು ಬಂದ ಯಾಕ ಸಿಟ್ಟು ಬರಕ್ ಕಾರಣ ಏನಿರ್ತೈತಪ್ಪ ಅಂದ್ರೆ ಭೈರವ ಇದ್ದವ ಯುವರಾಣಿಯ ಹತ್ತಿರ ಮಾತಾಡ್ತಿರಂಗಿಲ್ಲ ಅನ್ನೋದು ಗೊತ್ತಾಕತಿ. ಅದಕ್ಕೆ ಯುವರಾಣಿ ಇದ್ದಾಗ ಸಿಟ್ಟು ಬಂದು ಪೂಜೆಯನ್ನ ಮಾಡಾಕ ತಂದಿರುವಂತ ಸಾಮಾನುಗಳನ್ನೆಲ್ಲ ಸೇರಿಸಿ ಒಂದು ಬಂಡೆ ಇರ್ತೈತ್ರಿ. ಆ ಬಂಡೆಗೆ ಒಗಿತಾಳ. ಒಗದ ಅಲ್ಲಿ ಆ ಭೈರವನ ಚಿತ್ರವನ್ನ ಅಲ್ಲಿ ತೆಗಿತಾಳ್ರಿ ಆ ಒಬ್ಬ ಯುವರಾಣಿ. ಎಲ್ಲ ಇಟ್ಟು ಕತಿ ಆಗೋದ್ರೊಳಗಾಗಿನ ಏನಾಕೈತಪ್ಪ ಅಂದ್ರೆ ಒಬ್ಬ ಸೈನಿಕ ಕುದುರೆ ಹತ್ತಿ ಬರ್ತಾನ. ಬಂದ ಅಲ್ಲಿ ನಡೆದಿರುವಂತ ವಿಷಯವನ್ನ ಎಲ್ಲ ಹೇಳ್ತಾನ್ರಿ. ಅಂದ್ರ ಅವಂಗ ಬಹಳಷ್ಟು ಗಾಯಗಳಾಗಿರ್ತಾವು. ಇಲ್ಲಿ ಬರೋದ್ರೊಳಗಾಗಿ ಏನ್ ಹೇಳ್ತಾನಪ್ಪ ಅಂದ್ರ ಒಬ್ಬ ರಣದೇವ ಮತ್ತ ಶೇರ್ಖಾನ ಇಬ್ರು ಒಬ್ರಿಗೊಬ್ರು ಸೇರ್ಕೊಂಡ ರಾಜ್ಯದ ಮ್ಯಾಗ ಅಟ್ಯಾಕ್ ಮಾಡ್ಯಾರು. ಅಂದ್ರ ರಣದೇವ ಇದ್ದವ ರಾಜದ್ರೋಹಿ ಕೆಲಸ ಮಾಡ್ಯಾನ ಅಂತ ಹೇಳ್ತಾನ. ಅಷ್ಟ್ರೊಳಗನ ಅಲ್ಲಿ ಶೇರ್ಖಾನ ಮತ್ತ ಆ ಒಬ್ರು ರಣದೇವ ಇಬ್ರು ಸೇರಿ ಆ ಒಂದ್ ಸ್ಥಳಕ್ಕೆ ಬರ್ತಾರೆ. ಸ್ಥಳಕ್ಕೆ ಬಂದ ಈ ಶೇರ್ಖಾನ್ ಸೈನಿಕರು ಇದ್ದವ್ರು ಎಲ್ಲರೂ ಸೇರಿ ಅವನ ಮ್ಯಾಗ ಬಾಣವನ್ನ ಬಿಟ್ಟ ಬಳಿಕ ಅಲ್ಲಿ ಯುವರಾಣಿ ಮತ್ತ ಈ ಭೈರವನ ಬಿಟ್ಟ ಎಲ್ಲರೂ ಕೂಡ ಸಾತ್ ಬಿಡ್ತಾರೆ. ಇಲ್ಲಿ ಶೇರ್ಖಾನ್ ಇದ್ದವ ಒಂದ್ ಚಾಲೆಂಜ್ ಏನ್ ಮಾಡ್ತಾನಪ್ಪ ಅಂದ್ರ ಶಂಬರ್ ಮಂದಿನ ಕೊಂದು ತೋರ್ಸು, ಅವಾಗ ನಿನ್ನ ಒಂದು ಧೈರ್ಯವನ್ನ ಮೆಸ್ತನ ಅಂತ ಹೇಳ್ತಾನ. ಅವಾಗ ಈ ಒಬ್ಬ ಹೀರೋನ ಏನ್ ಹೇಳ್ತಾನಪ್ಪ ಅಂದ್ರೆ ಅಂದ್ರೆ ಭೈರವ ಇದ್ದಾನ ಏನ್ ಹೇಳ್ತಾನ, ಕಳಿಸಿ ಎಷ್ಟು ಜನ ಕಳಿಸ್ತೀನಿ ನೋಡ್ತೀನಿ ಕೊಲ್ತಾನ ಅಂತ ಹೇಳ್ತಾನ. ಮತ್ತೊಂದು ವಿಚಾರ ಏನಾಕೈತಪ್ಪ ಅಂದ್ರ ಆ ರಾಜದ್ರೋಹಿನ ಭೈರವ ಏನ್ ಹೇಳ್ತಾನೋ ಆ ರಾಜದ್ರೋಹಿನ ನನಗ್ ಕಳ್ಸು, ನನಗ್ ಒಪ್ಪಿಸು, ಅವನನ್ನ ನಾನ್ ಕೊಲ್ತೇನೆ, ಇಲ್ಲ ಅಂದ್ರೆ ನಿನ್ನ ಸೈನ್ಯವನ್ನ ಉಳ್ಸಂಗಿಲ್ಲ ಅಂತ ಶೇರ್ಖಾನಿಗೆ ವಾರ್ನಿಂಗ್ ಮಾಡ್ತಾನ. ಅವಾಗ ನೀ ಒಬ್ಬ ಅದಿ, ನನ್ನ ಸೈನ್ಯ ಎಷ್ಟೈತಿ, ಆದ್ರೂ ನಿನ್ ಈ ಹಾರಾಡ್ತಿಲ್ಲ ಅಂತ ಹೇಳಿ ನಾ ಒಂದ್ ಚಾಲೆಂಜ್ ಏನ್ ಕೊಡ್ತೀನಿ, ನೂರು ಜನನ ಕೊಲ್ಲು, ನೂರು ಸೈನಿಕರನ್ನ ಕೊಲ್ಲು, ಅವಾಗ ನಾ ನಿನ್ನ ಒಪ್ತನು ಶೂರದಿ ಅಂತ ಹೇಳಿ ಶೇರ್ಖಾನ್ ತಾನು. ಅಲ್ಲಿಂದ ಯುದ್ಧಗಳು ಚಾಲು ಆಕತ್ರಿ. ಅವಾಗ ಹಂಗ ಯುದ್ಧ ಅಂದ್ರ ಭೈರವಾಗ ಮತ್ತ ಆ ನೂರು ಜನ ಸೈನಿಕರಿಗೆ ಅಷ್ಟೇ ಯುದ್ಧ ಚಾಲು ಆಗಿರ್ತದೆ. ಅಲ್ಲಿ ನೂರು ಜನ ಸೈನಿಕರನ್ನ ಈಗ ಹೀರೋ ಇದ್ದಾವ ಕೊಲ್ತಾನ ಅನ್ನೋದು ತೋರಿಸ್ತಾರ. ಈ ನೂರು ಜನ ಸೈನಿಕರನ್ನ ಕೊಂದಿದ್ದು ನೋಡಿದ ಈ ಒಬ್ಬ ಶೇರ್ಖಾನ್ ಏನ್ ಮಾಡ್ತಾನೋ ಅವನ ಒಬ್ಬ ಪರಾಕ್ರಮ ಅವನ ಒಂದು ಪರಾಕ್ರಮಕ್ಕೆ ಮೆಚ್ತಾನು. ಮೆಚ್ಚಿ ಇನ್ನ ಮ್ಯಾಗ ನಾನು ನಿನ್ ದೋಸ್ತ ಹಾಕನು, ನನ್ನ ನನ್ನ ಜೋಡೆ ಕೈ ಕೂಡ್ಸು ಅಂತ ಹೇಳ್ತಾನು. ನಿನ್ನಂತ ಯೋಧ ನಾನು ನೋಡಿಲ್ಲ ಅಂತ ಹೇಳ್ತಾನು. ಹೇಳಿದ ಬಳಿಕ ಇನ್ ಕೈ ಕೂಡ್ಸಾಕ್ ಕೂಡ್ಸುವಾಗನ ಏನಾಕೈತಪ್ಪ ಅಂದ್ರೆ ಈ ರಣದೇವ ಇದ್ದವ ಹೀರೋ ಭೈರವನನ್ನ ಬಂದು ಒದಿತಾನು. ಒದ್ದ ಇಲ್ಲಿ ಏನಾಕೈತಪ್ಪ ಅಂದ್ರೆ ಆ ಎದಕ್ ಆ ನನ್ನ ಗೆಳೆಯನನ್ನ ಒದ್ದೆ ಅಂತ ಹೇಳಿ ಆ ಒಬ್ಬ ರಣದೇವನ ಮ್ಯಾಗ ಹೊಡ್ಯಾಕ್ ಹೋದ ಬಳಿಕ ಅವಾಗ ರಣದೇವ ಕೊಟ್ಟ ಮಾತಿನ ನೆನಪು ಮಾಡಿ ಕೊಡ್ತಾನು. ಆ ಕೊಟ್ಟಿದ್ದ ಮಾತು ಏನಿರ್ತೈತಪ್ಪ ಅಂದ್ರೆ ರಾಣಿ ನನಗ ರಾಜ್ಯ ನಿನಗ ಅಂತ ಹೇಳಿ ಶೇರ್ಖಾನಗ ಮಾತು ಕೊಟ್ಟಿರ್ತಾನ್ರಿ ಈ ರಣದೇವ ಅನ್ನೋದು ನಮ್ಗೆ ತೋರಿಸ್ತಾರ. ಅಲ್ಲಿಗೆ ನನ್ನ ತಪ್ಪ ತಪ್ಪ ಆತು, ಇನ್ನು ಮ್ಯಾಗ ನಾ ಕೊಡಬಾರ್ದಾಗಿತ್ತು ಮಾತು ಅಂತ ಹೇಳಿ ಶೇರ್ಖಾನ ತನ್ನ ತಪ್ಪನ್ನ ಒಪ್ಕೋತು, ನನ್ನ ತಪ್ಪನ್ನ ಮನಸ್ಸು ಅಂತ ಹೇಳ್ತಾನ. ಭೈರವನನ್ನ ಕೊಲ್ಬೇಕಂತ ಹೇಳಿ ರಣದೇವ ಹೋಗಿರ್ತಾನ. ಹೋಗುವಾಗ ತನ್ನ ಇರುವಂತ ಚಾಕುವನ್ನ ತಗೊಂಡ ಭೈರವ ಇದ್ದವ ಅವನನ್ನ ಕೊಲ್ತಾನ್ರಿ.
ಕೊಂದ ಬಳಿಕ ಇಲ್ಲಿ ಏನಾಕೈತಪ್ಪ ಅಂದ್ರೆ ಇನ್ನ ಜೀವ ಇರ್ತೈತಿ. ಜೀವ ಇದ್ದ ಬಳಿಕ ಏನ್ ಆ ರಣದೇವ ಏನ್ ಮಾಡ್ತಾನಪ್ಪ ಅಂದ್ರ ಆ ಒಂದ್ ತನ್ನ ಕೈಯಾಗಿರುವಂತ ಚಾಕುನ ತಗೊಂಡ ಹೀರೋಯಿನಿಗೆ ಒಗಿತಾನ. ಯುವರಾಣಿಗೆ ಒಗದ್ ಬಳಿಕ ಯುವರಾಣಿನೂ ಕೂಡ ಅಲ್ಲಿ ಸಾಯ್ತಾಳ. ಆ ಬೆಟ್ಟದೊಳಗಿಂದ ಬೀಳಾಕ ಸಜ್ಜಾಕಿರ್ತಾಳ್ರಿ. ಇದ್ ಹಂಗ ಚಾಕು ಒಗದಿದ್ದ ಕ್ಷಣ ಏನಾಕೈತಪ್ಪ ಅಂದ್ರ ಕೈಯಾಗಿರುವಂತ ಒಂದು ಕತ್ತಿನ ತಗೊಂಡ ಆ ಒಬ್ಬ ರಣದೇವನ ರುಂಡವನ್ನ ಕಡ್ದು ಬಿಡ್ತಾನ್ರಿ ಭೈರವ. ಆ ಯುವರಾಣಿ ಮತ್ತ ನನ್ನ ಕೈ ಮಾ ವಚನ ಕೊಡು, ಮುಂದಿನ ಜನ್ಮದಾಗ ನನಗೆ ಬಂದ್ ಸಿಗ್ತೀನಿ ಅಂತ ಹೇಳಿ ವಚನ ಕೊಡತ್ತ ಯುವರಾಣಿಯ ಕೈ ಹಿಡ್ತಾಳ. ಆದ್ರ ಅಲ್ಲಿ ಆ ಹೀರೋಗ ಭೈರವಾಗ ಮತ್ತ ಆ ಯುವರಾಣಿಗೆ ಕೈ ಕೊಡಂಗಿಲ್ರಿ. ಅದ ಒಂದು ಕಾರಣದಿಂದ ಆ ಶಾಖ ಹೊಡೆದಿರ್ತೈತಿ ಅನ್ನೋದನ್ನ ಇಲ್ಲಿ ನಮ್ಗೆ ಸ್ಪಷ್ಟವಾಗಿ ತೋರಿಸ್ತಾರ. ಇನ್ನು ಮುಂದಿನ ಒಳಗೆ ಕತೆ ಒಳಗೆ ಏನಾಕೈತಪ್ಪ ಅಂದ್ರೆ ಇಲ್ಲಿ ಫ್ಲಾಶ್ ಬ್ಯಾಕ್ ಮುಗಿದ ಆ ಒಬ್ಬ ಹೀರೋ ನೀರಾಗ ಬಿದ್ದಿರ್ತಾನ್ರಿ. ಆ ಒಂದ್ ನೀರಾಗಿನ ಬೇರೆ ಕಡೆ ನೀರ್ ಹೋಗಿ ಆ ಒಂದ್ ಬಲಿ ಒಳಗ ಸಿಗ್ತಾನು. ಈಗ ಆ ಬಲಿ ಒಳಗೆ ಸಿಗ್ತಾವ ಹಿಡ್ದಾವ ಯಾವಪ್ಪ ಅಂದ್ರೆ ಶೇರ್ ಖಾನ್ ಅನ್ನುವಂತ ವ್ಯಕ್ತಿನ ಅಲ್ಲಿ ಮತ್ತೆ ಪುನರ್ಜನ್ಮ ಆಗಿರ್ತೈತೆ ಅನ್ನೋದು ತೋರಿಸ್ತಾರೆ. ಎಲ್ಲ ಆರಾಮ್ ಮಾಡ್ಕೊಂಡ ಹೀರೋ ಆ ಗಾಡಿಯನ್ನ ತಗೊಂಡ ಆ ಒಬ್ಬ ಹೀರೋಯಿನಿ ಇರುವ ಜಾಗಕ್ಕೆ ಹೋಗ್ತಾನು. ಅಲ್ಲಿ ಹೀರೋಯಿನಿನ ರಾತ್ರಿ ಬಂದ ನನ್ ಜೋಡ ಬಾ ಅಂತ ಹೇಳಿ ಕರ್ಕೊಂಡ್ ಬರ್ತಿರ್ತಾನ. ಇಲ್ಲಿ ಫಸ್ಟ್ ಹೀರೋಯಿನಿ ಬರಾಕ್ ತಯಾರಿರಂಗಿಲ್ಲ. ಆದ್ರೂ ಒತ್ತಾಯದ ಮ್ಯಾಗ ಏನ್ ಮಾಡ್ತಾನಪ್ಪ ಅಂದ್ರ ಹೀರೋಯಿನ ತಗೊಂಡ ಬರ್ತಾನ. ಬಂದ ಇಲ್ಲಿ ಎಲ್ಲಿ ಹೋಗ್ತಾನಪ್ಪ ಅಂದ್ರ ಕಾಲ ಭೈರವನ ಗುಡಿ ಇರ್ತೈತಿ. ಯಾಕಂದ್ರ ಆ ಜಾಗಕ್ಕೆ ಹೋಗ್ತಾನ. ಅಲ್ಲಿ ಏನ್ರೆ ಆ ಒಬ್ಬ ಹೀರೋಯಿನಿಗೆ ನೆನಪು ಬರ್ಬೋದು ಅಂತ ಹೇಳಿ ಅಲ್ಲಿ ಹೋದ ಬಳಿಕ ಸ್ವಲ್ಪ ಗ್ರಹ ಬ ಮತ್ತೆ ಗ್ರಹಣ ಶುರು ಆಗಿರ್ತೈತಿ. ಯಾಕಂದ್ರೆ ಮೊದಲ ಹೇಳಿದಂಗ ಈ ಒಂದು ಗ್ರಹದ ಒಳಗಾಗಿನ ಆಕಿಗೆಲ್ಲ ನೆನಪು ಬತ್ತಂದ್ರ ಬರ್ತೈತಿ, ಇಲ್ಲ ಅಂದ್ರೆ ಬರುದಿಲ್ಲ ಅಂತ ಹೇಳಿರ್ತಾನ ಅನ್ನೋದು ಗೊತ್ತಾಗ್ತೈತಿ. ಆ ಹೀರೋ ಎಲ್ಲಾ ರೀತಿಯಾಗಿ ಆಕಿಗೆ ಆ ಒಂದು ನೆನಪನ್ನ ತರಾಕ್ ಪ್ರಯತ್ನ ಮಾಡ್ತಾನೋ. ಆದ್ರೆ ಹೀರೋಯಿನ್ಗೆ ಯಾವುದೇ ನೆನಪು ಬರಂಗಿಲ್ಲ. ಹಂಗ ಒಂದು ಹೆಲಿಕಾಪ್ಟರ್ ಒಳಗ ಈ ವಿಲನ್ ಕೂಡ ಬಂದಿರ್ತಾನ. ಬಂದ ಬಾ ನನ್ ಜೋಡ ಕರ್ಕೊಂಡು ಹೋಗ್ತಾನ ಹೆಲಿಕಾಪ್ಟರ್ ಕೈ ಮಾಡುವಾಗನ ಹೀರೋ ಇದ್ದಾವ ಅಲ್ಲಿ ಒಂದ್ ಡಮರುಗ ಇರ್ತೈತ್ರಿ, ದೊಡ್ಡ ಡಮರುಗನ್ನ ಬಾರ್ಸಾಕತ್ತಾನ. ಬಾರ್ಸಾಕ್ ಹತ್ತಿದ ಬಳಿಕ ಅವಾಗ ಆ ಒಂದು ಶಿವನ ಒಂದು ಪ್ರತಿ ಶಕ್ತಿಯನ್ನ ತೋರಿಸಿದಂಗ ತೋರಿಸಿದ ರೀತಿಯಾಗಿ ಆಗಿ ಆ ಒಬ್ಬ ಹೀರೋಯಿನ್ ಜೈನ್ ತೆಗೆದಿರ್ತಾರಲ್ಲ ಚಿತ್ರ, ಆ ಚಿತ್ರ ಈಗ ಕಾಣಕತ್ತೈತಿ. ಅವಾಗ ಏನು ಗೊತ್ತಾಕತಿ ಹೀರೋಯಿನಿಗೆ, ಹಿಂದಿನ ಅಂದ್ರೆ ಪುನರ್ ಪೂರ್ವ ಜನ್ಮದ ಎಲ್ಲಾ ನೆನಪುಗಳು ಬಂದ್ಬಿಡ್ತೈತಿ. ನೆನಪು ಬಂದ ಬಳಿಕ ಈಗ ಕರೆ ಕರೆನ ಆ ಒಬ್ಬ ಹೀರೋಗ ಒಪ್ಕೋತಾರ್ರಿ, ನೀನ ನನ್ ಭೈರವದಿ ಅಂತ ಹೇಳಿ ನಾನು ನಿನ್ ಬಿಟ್ಟು ಎಂತ ತಪ್ಪು ಮಾಡ್ತೀನಿ ಅಂತ ಒಪ್ಕೊಂಡ ಬಳಿಕ ಇಲ್ಲಿ ಆ ಒಬ್ಬ ವಿಲನ್ ಸೀಟ್ ಬರಕತ್ತಿ ಹೀರೋನ್ ಮ್ಯಾಗ ಫೈಟ್ ಆಡಕತ್ತಾನ. ಆದ್ರೆ ಇಲ್ಲಿ ಏನಾಕೈತಿ ಅಂದ್ರೆ ಫೈಟ್ ಆಡುವಾಗನು ಕೊನೆ ಹಂತಕ್ಕೆ ಬಂದ ಬಳಿಕ ಈ ಹೀರೋನ್ ಕೈಯಾಗ ಬಡ್ಸ್ಕೊಂಡ ವಿಲನ್ ಏನ್ ಮಾಡ್ತಾನೋ, ಇನ್ನು ನಾ ಸಾಯ್ತಂತ ಗೊತ್ತಾಕೈತಿ. ಅವಾಗ ಒಂದ್ ವಿಚಾರ ಏನ್ ಮಾಡ್ತಾನಪ್ಪ ಅಂದ್ರೆ ಈ ವಿಲನ್ ಇದ್ದವ, ನಾ ಹೆಂಗ್ರೆ ನನಗೆ ಈ ಒಬ್ಬ ಹೀರೋಯಿನ್ ಸಿಗಂಗಿಲ್ಲ ಅಂದ್ರೆ ನಿನಗೂ ಸಿಗಬಾರದು ಅಂತ ಹೇಳಿ ಏನ್ ಮಾಡ್ತಾನೆ, ಆಕಿನ ತಗೊಂಡಾಗ ಮತ್ತೆ ಆ ದೊಡ್ಡ ಬೆಟ್ಟದ ಅಂದ್ರೆ ಕಾರ್ಯ ಇರ್ತೈತಿ, ಅಂದ್ರೆ ಗುಂಬ ತಗ್ಗು ಪ್ರದೇಶ ಅಲ್ಲಿ ಇರ್ತೈತಿ. ಅಲ್ಲಿಂದ ಹಾರ್ಬೇಕಂತ ಹೇಳಿ ಹೀರೋಯಿನ್ ತಗೊಂಡು ಹೋಗ್ತಾನು. ಜಾಗದೊಳಗಿಂದ ಜಿಗಿದ್ರೊಳಗಾಗಿನ ಹೀರೋ ಇದ್ದಾವ ತನ್ನ ಕೈಯಾಗ ಕತ್ತಿ ಇರ್ತೈತಿ. ಆ ಕತ್ತಿಯನ್ನ ತಗೊಂಡ ಆ ಅವನ ವಿಲನ್ ಅನ್ನ ಕೈಯನ್ನ ಕಟ್ ಮಾಡಿಬಿಡ್ತಾನ್ರಿ. ಅವಾಗ ವಿಲನ್ ಅಷ್ಟ ಆ ಒಂದು ತಗ್ಗು ಪ್ರದೇಶದಾಗ ಬಿದ್ದು ಬೀಳ್ತಾನ. ಬಿದ್ದ ಹೀರೋಯಿನ್ ಇದ್ದಕ್ಕೆ ಅಲ್ಲೇ ಮ್ಯಾಗಿರ್ತಾವ. ಅವಾಗ ಎಲ್ಲಾ ವಿಷಯ ತಿಳಿದಿದ್ದು ಏನ್ ಮಾಡ್ತಾರಪ್ಪ ಅಂದ್ರೆ ಇಬ್ರು ಅಲ್ಲೇ ಕುಂಡಿರ್ತಾರೆ. ಅಂದ್ರೆ ಅಲ್ಲೇ ಇಬ್ರು ಒಟ್ಟಾಗಿ ಅಲ್ಲೇ ಇಬ್ರು ಕೂಡ್ತಾರೋ ಅನ್ನೋದ ನಮ್ಗೆ ಇಲ್ಲಿ ತೋರಿಸ್ತಾರ.